ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಫೆಬ್ರವರಿ ನಾಲ್ಕು ಮಂಗಳವಾರ. ವೆಯ್ಟ್ ಲೂಸ್ ಜರ್ನಿ ಶುರು ಮಾಡಿ ಇವತ್ತಿಗೆ ಐದನೇ ದಿನ. ಎದ್ದ ತಕ್ಷಣ ಒಂದು ಲೋಟ ಬೆಚ್ಚಗಿರುವ ನೀರು, ಹಾಗೆ ಡ್ರೈ ಫ್ರೂಟ್ಸ್ ಬಂದು ಬಾದಾಮ್, ಹುರಿದಿರುವಂತಹ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಒಂದು ಹಸಿ ಅಂಜೂರ ತಗೊಂಡಿದ್ದೀನಿ. ಮಲಾಸನದಲ್ಲಿ ಕೂತ್ಕೊಂಡು ಹೇಗೆ ಕುಡಿಬೇಕು ಅಂತ ಅಂದರೆ ಹೊಟ್ಟೆ ಸಿಂಕ್ ಆಗತ್ತೆ, ಯಾವುದೇ ರೀತಿ ದಪ್ಪ ಆಗೋದಿಲ್ಲ. ಹಾಗೆ ಮೋಷನ್ಗೆ ಹೋಗೋದಕ್ಕೆ ಬೇಗ ಅರ್ಜೆಂಟ್ ಆಗುತ್ತೆ ಬೆಳಗ್ಗೆ ಎದ್ದ ತಕ್ಷಣ ಅಂತ ಈ ರೀತಿ ಕುಡಿಯೋ ಅಂಥದ್ದು. ಸೊ ಇವತ್ತು ಆರೂವರೆ ಅಷ್ಟರಲ್ಲೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀನಿ. ಯಾಕಂದರೆ ಐದು ಗಂಟೆಯಿಂದನೇ ನನ್ನ ರೊಟೀನ್ ಶುರುವಾಗಿತ್ತು. ನಮ್ಮ ಮನೆಯವರು ಎದ್ದು ಇವತ್ತು ರಥಸಪ್ತಮಿ ಅಂತ ಅಂದ್ಬಿಟ್ಟು ಅವರೇ ಪೂಜೆ ಮಾಡಿ ಹೋಗಿದ್ರು. ಆದ್ದರಿಂದ ನಂದು ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗೀತು. ಪಾತ್ರೆ ಒಂದು ಬೆಳಗಬೇಕಾಗಿತ್ತು, ಅದನ್ನು ಸಹ ಎಲ್ಲ ಬೆಳಗಿಟ್ಟು ಅಡುಗೆ ಮನೆಯನ್ನು ನೀಟಾಗಿ ಕ್ಲೀನ್ ಮಾಡಿ ಅವ್ರಿಗೂ ತಿಂಡಿ ಮಾಡಿ ಕಳಿಸ್ಬಿಟ್ಟು ನಾನು ವಾಕ್ಗೆ ಅಂತ ಹೋದೆ. ಸೊ ಕರೆಕ್ಟಾಗಿ ಆರು ಮುಕ್ಕಾಲಾಯಿತು. ಅಲ್ಲಿಂದ ವಾಕಿಂದ ಬಂದೆ, ಕರೆಕ್ಟಾಗಿ ಎಂಟು ಗಂಟೆ ಆಗಿದೆ.
ಈಗ ತಾನೇ ವಾಕ್ ಮುಗಿಸ್ಕೊಂಡು ಎಕ್ಸಸೈಸ್ ಮುಗಿಸ್ಕೊಂಡು ಬಂದೆ. ನಿಮ್ಮ ಜೊತೆ ಒಂದು ವಿಷಯ ಹೇಳಬೇಕು. ಏನಂದರೆ, ಪಾರ್ಕಲ್ಲಿ ಎಕ್ಸಸೈಸ್ ಮಾಡೋದಕ್ಕೆ ಕೆಲವೊಂದು ಮೆಟೀರಿಯಲ್ ಹಾಕಿದ್ದಾರೆ ಅಲ್ವಾ, ಸೊ ಅದರಲ್ಲಿ ನಾನು ಎಕ್ಸಸೈಸ್ ಮಾಡೋ ಅಂಥದ್ದು. ಅದು ಬಿಟ್ಟರೆ ವಾಕಿಂಗು ಒಂದು ಅರ್ಧ ಗಂಟೆ, ಎಕ್ಸಸೈಸು ಒಂದು ಅರ್ಧ ಗಂಟೆ ಮಾಡ್ತೀನಿ. ಅದೆಲ್ಲ ಮಾಡೋಕ್ಕಿಂತ ಹೆಚ್ಚಾಗಿ ನಮ್ಮ ಮನೆ ಮೆಟ್ಲತ್ತದೇ ನನಗೆ ಫುಲ್ಲು ಸುಸ್ತಾಗ್ಬಿಡುತ್ತೆ. ನೀವು ಕಂಪಲ್ಸರಿ ಎಕ್ಸಸೈಸು ವಾಕ್ನ ಮಾಡಿ, ಅದರಿಂದ ನಮ್ಮ ಸ್ಕಿನ್ನು ಲೂಸ್ ಆಗೋದಿಲ್ಲ, ಟೈಟ್ ಆಗುತ್ತೆ, ಹಾಗೆ ಬೇಗ ನಾವು ಸಣ್ಣ ಆಗಬಹುದು. ಸೊ ನಾನು ವೀಡಿಯೋ ಹಾಕಿಲ್ಲ ಡಯಟ್ ಆ್ಯಂಡ್ ಎಕ್ಸಸೈಸು ಅಂತ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ಆ ಪಾರ್ಕಲ್ಲಿ ಎಲ್ಲೂ ಮಡ್ಗೋ ಮಡ್ಕೊಂಡು ಮಾಡೋದಕ್ಕೆ ಜಾಗ ಇರೋದಿಲ್ಲ. ಅದೇ ನಮ್ಮ ಟೆರೆಸ್ ಮೇಲೆ ಮಾಡಿದರೆ, ಅಕಸ್ಮಾತು ಮನೇಲಿ ಎಕ್ಸಸೈಸ್ ಮಾಡಿದರೆ, ಯೋಗ ಮಾಡಿದರೆ, ಸ್ಕಿಪ್ಪಿಂಗ್ ಮಾಡಿದರೆ ಖಂಡಿತವಾಗ್ಲೂ ಆಗ್ತೀನಿ. ಅದು ಬಿಟ್ಟರೆ ಬಾಯಲ್ಲಿ ಹೇಳಿರ್ತೀನಲ್ವ ಎಷ್ಟು ಸ್ಟೆಪ್ಸ್ ಅಂತ, ಮನೇಲಿ ಇದ್ಕೊಂಡು ಅಷ್ಟು ಸ್ಟೆಪ್ಸ್ನ ಕ ಕಂಪ್ ಕಂಪ್ಲೀಟ್ ಮಾಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಜಸ್ಟ್ ಸ್ಟೆಪ್ಸ್ ಅಂತ ಹೇಳಿರ್ತೀನಿ. ನೋಡಿ, ಟೈಮ್ ನೋಡಬಹುದು ನೀವು, ಎಂಟು ಗಂಟೆ ಆಗಿದೆ ಆಲ್ರೆಡಿ. ಏಳು ಐವತ್ತೆಂಟು, ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತಾರು ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿಕೊಂಡು ಬಂದಿದ್ದೀನಿ. ಸೊ ಬೆಳಗ್ಗೆ ಹೊತ್ತು ಒಂದು ಐದು ಸಾವಿರ, ಸಂಜೆ ಹೊತ್ತು ಒಂದು ಐದು ಸಾವಿರ, ದಿನಕ್ಕೆ ಹತ್ತು ಸಾವಿರ ಸ್ಟೆಪ್ನ ಕಂಪ್ಲೀಟ್ ಮಾಡಬೇಕು ಅಂತ ನನ್ನ ಒಂದು ಗುರಿ ಇರೋ ಅಂಥದ್ದು. ಓಕೆನಾ? ತುಂಬ ಏರಿ ಇಳಿತಾ ಉಸಿರಿಂದ ಮಾತಾಡಿದ್ದೀನಿ. ವಾಕಿಂಗಿಂದ ಬಂದು ನಾನು ಟೈಮ್ ಎಂಟು ಗಂಟೆ ಆಗಿದೆ ಅಲ್ವಾ, ಸೊ ಇದು ಮಾಡ್ಕೊಂಡು ಕುಡಿಯೋಷ್ಟರಲ್ಲಿ ಎಂಟು ಕಾಲಾಗತ್ತೆ. ಜಸ್ಟು ಗ್ರೀನ್ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದು ಚೆನ್ನಾಗಿ ಕುದೀಲಿ, ಕುದ್ದು ರಸ ಬಿಡಲಿ. ಡಿಪ್ಪಿಂಗ್ ಆದರೂ ಓಕೆ, ಈ ಥರ ದಳಗಳನ್ನ ಹಾಕಿ ಬೇಯಿಸೋದಾದರೂ ಓಕೆ.
ಹಾಗೆ ಇವತ್ತು ದೊಡ್ಡಿ ಪತ್ರೆ ಎಲೆಯಿಂದ ಇವತ್ತು ಒಂದು ಡಿಟಾಕ್ಸ್ ಡ್ರಿಂಕ್ ಅಥವಾ ಕಷಾಯ ಥರ ಮಾಡಿಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನಾವೇ ಹಾಕಿದ್ದೀವಿ ಅಲ್ವಾ, ಸೊ ತುಂಬ ದೇಹಕ್ಕೆ ಒಳ್ಳೇದಿದು. ಕೆಮ್ಮೇನಾದರೂ ಇದ್ದರೆ ನಿಮಗೆ ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೇ ಒಂದು ನಾಲ್ಕು ಎಲೆ ಕಿತ್ಕೊಬಿಟ್ಟು ತೊಳ್ಕೊಂಡು ನೀಟಾಗಿ ಒರೆಸ್ಕೊಂಡು ಇದಕ್ಕೆ ಅರಳುಪ್ಪು ಹಾಗೆ ಮೆಣಸು ಹಾಕ್ಕೊಂಡು ಅಗಿಬೇಕು. ಒಂದೆರಡು ದಿನ ಅಗಿದ್ರೆ ಎಂಥ ಕೆಮ್ಮಿದ್ರೂ ಸಹ ಇದು ಕಮ್ಮಿ ಮಾಡಿಬಿಡುತ್ತೆ. ಸೊ ಒಂದು ಐದು ಎಲೆ ಅಷ್ಟು ಮಾತ್ರ ನಾನು ಕಿತ್ಕೊಂಡಿದ್ದೀನಿ. ಗ್ರೀನ್ ಟೀ ಈ ಥರ ರಸ ಬಿಟ್ಟ ಮೇಲೆ ಇದನ್ನು ಸೋಸ್ಕೊಳ್ಳಿ. ಇದಕ್ಕೆ ಕೆಲವರು ಹಾಗೆ ಕುಡಿಯೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಜೇನುತುಪ್ಪ ನಿಂಬೆಹಣ್ಣನ್ನು ಹಾಕೋತಾರೆ. ಈ ಡಿಪ್ ಮಾಡೋದ್ರಲ್ಲಿ ಫ್ಲೇವರು ಅದೇ ಬಂದಿರುತ್ತೆ, ಬಟ್ ಇದು ಏನು ಫ್ಲೇವರ್ ಇರೋದಿಲ್ಲ. ಈ ಥರ ದಳ ಎಷ್ಟು ಹೆಂಗಿತ್ತು ಈ ಥರ ಸೊಪ್ಪು ಥರ ಆಗುತ್ತೆ, ನೋಡಬಹುದು ನೀವು. ಸೊ ಇದನ್ನು ನಾನು ಇಲ್ಲಿ ಯಾವುದೇ ರೀತಿ ಬೆಲ್ಲ ಜೇನುತುಪ್ಪ ಎಲ್ಲ ಕುಡಿಯೋದಿಲ್ಲ ಅಂತ ಹೇಳಿದ್ದೀನಲ್ವ, ಸೊ ಆದ್ರಿಂದ ಹಾಗೆ ತಗೋತೀನಿ, ಏನೂ ಮಿಕ್ಸ್ ಮಾಡಲ್ಲ. ಕುಡಿತಾ ಕುಡಿತಾ ಅಭ್ಯಾಸ ಆದರೆ ಇದನ್ನು ಸಹ ನಿಮಗೆ ಇಷ್ಟ ಆಗುತ್ತೆ. ಇವಾಗ ಒಂದು ಡಿಟಾಕ್ಸ್ ವಾಟ್ರ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ನೀರಿಗೆ ಒಂದು ಸ್ಪೂನಷ್ಟು ಚಿಯಾ ಸೀಡ್ಸು ಹಾಗೆ ದೊಡ್ಡಿ ಪತ್ರೆ ಎಲೆ ಕಿತ್ಕೊಂಡಿದ್ದೆ ಅಲ್ವಾ, ಸೊ ಇದನ್ನು ಒಂದು ಐದು ಎಲೆನ ಈ ಥರ ಜಸ್ಟ್ ಈ ಥರ ಪ್ರೆಸ್ ಮಾಡಿ ಹಾಕಿದ್ರೆ ಸಾಕು, ಅದೇ ನೀಟಾಗಿ ರಸವನ್ನು ಬಿಟ್ಕೊಳ್ಳುತ್ತೆ. ಈ ಥರ ಕಟ್ ಮಾಡಿ ಹಾಕಿ, ಈ ಥರ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ದಿನ ಪೂರ್ತಿ ಕುಡೀರಿ. ನೀಟಾಗಿ ಅದು ರಸ ಇಳ್ದಿರತ್ತೆ. ನಿಮ್ಗೆ ಈ ಥರ ಬೇಡ ಅಂತ ಅಂದರೆ ಆ ಎಲೆನ ಸೀದಾ ನೀವು ಅಗಿಬಹುದು.
ನಾನು ಇಲ್ಲಿ ಬೆಳಗಿನ ತಿಂಡಿಗೋಸ್ಕರ ಅಂತ ಅಂದ್ಬಿಟ್ಟು ಸಲಾಡ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಾನು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಶಾರ್ಟ್ ವೀಡಿಯೋಸಲ್ಲಿ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ. ಕ್ಯಾರೆಟ್, ಕೊತ್ತಂಬರಿ, ದಪ್ಪ ಮೆಣಸಿನ್ಕಾಯಿ, ಎಲೆಕೋಸು, ಈರುಳ್ಳಿ, ಟೊಮೊಟೊ ಇದಿಷ್ಟು ಹಾಕಿ ಇದಕ್ಕೆ ಕಡಲೆಕಾಯಿ ಹುರಿದಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಸಾಲ್ಟ್ ಹಾಕಿ ಲೆಮನ್ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು. ಇದನ್ನೇ ಎರಡು ಬೌಲ್ ತಿಂದಿದ್ದೀನಿ. ತುಂಬ ಸಿಂಪಲ್ಲು, ಸಖತ್ತಾಗಿರುತ್ತೆ. ನೀವು ಕಡಲೆಕಾಯಿ ಬದಲು ಕಾಬೂಲು ಹಾಗೆ ಕಡಲೆಕಾಳನ್ನ ನೀವು ಬೇಯಿಸ್ಬಿಟ್ಟು ನೀವು ಕಾಳನ್ನು ಹಾಕೋಬಹುದು. ಕಲರ್ಫುಲ್ಲಾಗೂ ಇರುತ್ತೆ, ಸೊ ಅಷ್ಟೇ ದೇಹಕ್ಕೂ ಒಳ್ಳೆಯದು. ಎಷ್ಟು ಕಲರ್ಫುಲ್ಲಾಗಿದೆ ಅಲ್ವಾ? ಸೊ ಇಷ್ಟು ತರಕಾರಿನೂ ಸಹ ಒಬ್ಬಳೇ ತಿಂದಿದ್ದೀನಿ. ಸೊ ಈ ಬೌಲಲ್ಲಿ ಎರಡು ಬೌಲು ಅಳತೆ ನಿಮ್ಗೆ ಗೊತ್ತಾಗುತ್ತೆ. ತರಕಾರಿ ಹಣ್ಣು ಅಳತೆಗೆ ಸ್ವಲ್ಪ ಜಾಸ್ತಿ ತಗೊಂಡ್ರು ಪರವಾಗಿಲ್ಲ, ಏನೂ ಆಗೋದಿಲ್ಲ. ಸೊ ಇದಾಗಿತ್ತು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ತಿಂದಿದ್ದೀನಿ. ಆ ಫ್ಲೇವರ್ ಎಲ್ಲ ಬಾಯಲ್ಲಿ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಟೈಮ್ ನೋಡಬಹುದು ನೀವು, ಒಂಬತ್ತು ಗಂಟೆ ಹನ್ನೆರಡು ನಿಮಿಷ ಟೈಮ್ ಆಗಿದೆ. ಸೊ ನಾನು ಇದನ್ನು ಅರ್ಧ ಗಂಟೆ ನೀಟಾಗಿ ಅಗದು ಕೂತು ತಿಂದಿದ್ದೀನಿ. ಇದ್ರ ಜೊತೆಗೆ ನೀರನ್ನು ಸಹ ಇಟ್ಕೊಂಡಿದ್ದೀನಿ. ಇದು ಬಂದು ದೊಡ್ಡಿ ಪತ್ರೆ, ಚಿಯಾ ಸೀಡ್ಸ್ ಹಾಕಿ ಡಿಟಾಕ್ಸ್ ಡ್ರಿಂಕ್ ಮಾಡಿರೋದು. ಇದನ್ನು ನಾನು ಒಂದು ದಿನದಲ್ಲಿ ಕಂಪ್ಲೀಟ್ ಮಾಡ್ತೀನಿ. ಸೊ ನನ್ನ ಒಂದು ಈ ದಿನದ್ದು ನೀರು ಕುಡ್ದಿರೋ ಅಂಥದ್ದು ನಾಲ್ಕು ಲೀಟ್ರು ನೀರು.
ಸೊ ಇವತ್ತಿನ ರೆಸಿಪಿ ಬಂದು ನಾನು ಮಾಡ್ತಾ ಇರೋದು ದಪ್ಪಮೆಣ್ಸಿನ್ಕಾಯಿ ಹಾಕಿ ಒಂಥರ ಪಲ್ಯ ಮಾಡ್ತೀನಿ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಸೂಪ್ ಮಾಡ್ತಾ ಇದ್ದೀನಿ. ಇದು ಬಂದು ಟೊಮೊಟೊ ಸೂಪು, ಟೊಮೊಟೊ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಜೋಳದ ರೊಟ್ಟಿ ಮಾಡ್ತೀನಿ. ಸೊ ಸಿಂಪಲಾಗಿ ಇಷ್ಟು ಇರಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕೋ ರೊಟ್ಟಿ ತಿನ್ನಬೇಕು ಅನ್ನಿಸ್ತು. ಸೂಪು, ಪಲ್ಯ, ರೊಟ್ಟಿ, ಅದ್ರ ಜೊತೆ ಮಾಮೂಲಿ ಹಾಗೆ ಸಲಾಡ್. ಸೊ ಬನ್ನಿ ಮಾಡೋಣ. ಹಾಗೆ ಸೂಪ್ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾವು ಊಟ ಮಾಡಬೇಕಿದ್ರೆ ಎಲ್ಲ ಥರ ನಮ್ಮ ದೇಹಕ್ಕೆ ಅಂಶ ಬೇಕಲ್ವ. ಜಸ್ಟು ರೈಸು, ಮುದ್ದೆ, ಚಪಾತಿ, ರೊಟ್ಟಿ ಅಂತ ಅಂದರೆ ಅದ್ರ ಜೊತೆಗೆ ಒಂದು ಸೂಪ್ ಇದ್ದಾಗ ಫಸ್ಟು ಸೂಪ್ ಕುಡಿದಾಗ ನಮಗೆ ಜಾಸ್ತಿ ಊಟ ತಿನ್ನಬೇಕು ಅಂತ ಬೇರೆದು ಅನಿಸೋದಿಲ್ಲ, ತುಂಬ ಹೊಟ್ಟೆ ತುಂಬತ್ತೆ, ಹಾಗೆ ಬೇಗ ಎನರ್ಜಿ ಸಿಗತ್ತೆ ಅನ್ನೋಕ್ಕೋಸ್ಕರ ಟೊಮೊಟೊ ಸೂಪು. ಇದ್ರ ಜೊತೆಗೆ ನಾನು ಒಂದು ಸ್ಟಾರ್ ಫ್ರೂಟ್ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಹುಳಿ ಅಂಶಕ್ಕೋಸ್ಕರ. ಟೊಮೊಟೊ ಹಾಗೆ ಸ್ಟಾರ್ ಫ್ರೂಟ್ನ ಬೇಯಿಸ್ಕೊಂಡು ಅದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡು ರುಬ್ಕೋಬೇಕು. ನಂತರದಲ್ಲಿ ಅದಕ್ಕೆ ಸ್ವಲ್ಪ ಉಪ್ಪು, ಮೆಣಸು ಹಾಕಿ ಕೊತ್ತಂಬರಿ ಸೊಪ್ಪು ಉದುರಿಸಿ ಬೆಳ್ಳುಳ್ಳಿ ಚೆಚ್ಚಿ ಹಾಕಿದ್ರೆ ಫ್ಲೇವರ್ ಫುಲ್ ಆಗಿರುವಂತಹ ಸೂಪ್ ರೆಡಿ ಆಗುತ್ತೆ. ಸ್ವಲ್ಪ ತಿಕ್ನೆಸ್ಗೋಸ್ಕರ ನಾನಿಲ್ಲಿ ಕಾರ್ನ್ಫ್ಲೋರ್ನ ಕಲಸಿ ಹಾಕ್ತಾ ಇದ್ದೀನಿ.
ರೆಡಿ ಆಯಿತು. ಇದು ಬಂದು ಡೆಕೋರೇಷನ್ಗೆ ಅಂತ ಇಟ್ಟಿದ್ದೀನಿ. ಸೂಪ್ಗೆ ಸರ್ವ್ ಮಾಡಬೇಕಿದ್ರೆ ತೋರಿಸ್ತೀನಿ. ಟೊಮೊಟೊ ಸೂಪ್ ರೆಡಿ ಆಯಿತು ಪರ್ಫೆಕ್ಟಾಗಿ. ಸೊ ಕೊತ್ತಂಬರಿ ಹಾಗೆ ಬೆಳ್ಳುಳ್ಳಿ ಫ್ಲೇವರ್ ಘಮ ಘಮ ಅಂತಿದೆ. ಹಾಗೆ ಸಲಾಡ್, ಇದು ಬಂದು ಪಲ್ಯ. ಇವಾಗ ರೊಟ್ಟಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಇದು ಬಂದು ದಾಳಿಂಬೆ ಹಣ್ಣು.
ಹಾಗೆ ಇಲ್ಲಿ ರೊಟ್ಟಿ ಮಾಡ್ತಾ ಇದ್ದೀನಿ, ಜೋಳದ ರೊಟ್ಟಿ. ನನಗೇನು ಅಷ್ಟು ಪರ್ಫೆಕ್ಟಾಗಿ ಮಾಡೋದಕ್ಕೆ ಬರೋದಿಲ್ಲ ಜೋಳದ ರೊಟ್ಟಿನ, ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀನಿ. ಬಟ್ ಪಲ್ಯ ಅಂತ ಅಂದಾಗ ನನಗೆ ತುಂಬ ಇಷ್ಟ ಆಗುತ್ತೆ. ನನಗೆ ರೈಸ್ ಐಟಮ್ಗಿಂತ ತುಂಬ ಇಷ್ಟ ಆಗುತ್ತೆ ನನಗೆ ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಆ ಥರ ಇಷ್ಟ ಆಗುತ್ತೆ. ಸೊ ಇವತ್ತು ಮೂರು ದಿನ ಆಯಿತು ನಾನು ರೈಸ್ ತಿಂದು, ನೀವೇ ವೀಡಿಯೋದಲ್ಲಿ ನೋಡಿರ್ತೀರ. ಇವತ್ತು ಸಹ ರೊಟ್ಟಿನೇ ಮಾಡ್ಕೊತಾ ಇದ್ದೀನಿ. ಸೊ ಜೋಳದ ರೊಟ್ಟಿ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸಹ ಒಂದು ಬೇಗ ಒಂದು ವೆಯ್ಟ್ ಲೂಸ್ ಆಗಬೇಕು, ಎಲ್ಲ ಥರ ಹೆಲ್ತಿ ಐಟಮ್ ನಮ್ಮ ದೇಹಕ್ಕೆ ಹೋಗಬೇಕು ಅಂತ ಅಂದರೆ ಆದಷ್ಟು ತರಕಾರಿಗಳನ್ನ ನೀವು ತಿನ್ನಲೇಬೇಕು. ಎಷ್ಟಾಗತ್ತೆ ನಿಮ್ಮ ಕೈಲಿ ಅಷ್ಟು ತಿನ್ನಲೇಬೇಕು. ಹಾಗೆ ಮಧ್ಯಾಹ್ನದ ಊಟಕ್ಕೋಸ್ಕರ ನಾನು ಹೇಳಿದ ರೀತಿ ಟೊಮೊಟೊ ಸೂಪ್ ಸರ್ವ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಮಧ್ಯ ಮಧ್ಯ ಸಿಗಲಿ ಅಂತ ಅಂದ್ಬಿಟ್ಟು ಕುಂಬಳಕಾಯಿ ಬೀಜ ಹುರಿದಾಕೊಂಡಿದ್ದೀನಿ. ಸ್ವಲ್ಪ ಡೆಕೋರೇಷನು ಆಗುತ್ತೆ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು, ದಾಳಿಂಬೆ ಹಣ್ಣು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಸೂಪು. ಎಲ್ಲ ಥರ ರೆಸಿಪಿನೂ ನಾನು ಆಲ್ಮೋಸ್ಟ್ ರಕ್ಷು ಕೈರುಚಿ ಯೂಟ್ಯೂಬ್ ಚಾನಲಲ್ಲೂ ಹಾಕಿದ್ದೀನಿ, ಹಾಗೆ ಇನ್ಸ್ಟಾಗ್ರಾಮ್ ಶಾರ್ಟ್ ವೀಡಿಯೋಸಲ್ಲೂ ಹಾಕಿದ್ದೀನಿ. ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಯಾಕಂದರೆ ಕೆಲವೊಂದು ನಿಮ್ಮ ತಲೆಯಲ್ಲಿ ಐಡಿಯಾ ಬರಬಹುದು, ಇದನ್ನೆಲ್ಲ ತಿಂತಾರಲ್ಲ, ಇಷ್ಟೆಲ್ಲ ತಿಂತಾರಲ್ಲ, ನಿಜವಾಗ್ಲೂ ಇವ್ರು ಸಣ್ಣ ಆಗ್ತಾರಾ ಅಂತ.
ನಮ್ಮ ದೇಹಕ್ಕೆ ಏನು ಬೇಕು ಅಂತ ನಾವು ಏನು ತಿಳ್ಕೊಂಡಿರ್ತೀವಿ, ಸುಮ್ಮನೆ ಹೊಟ್ಟೆ ತುಂಬೋಕ್ಕೋಸ್ಕರ ತಿನ್ನಬಾರ್ದು. ನನ್ನ ಒಂದು ವೆಯ್ಟ್ಗೆ ನನಗೆ ದಿನಕ್ಕೆ ಸಾವಿರ ಕ್ಯಾಲ್ರೀಸ್ ಅಷ್ಟೇ ನಾನು ತಿನ್ನಬೇಕು. ಒಂದು ಊಟದಲ್ಲೇ ನಾನು ಮೊದಲು ತಿಂತಾ ಇದ್ದದ್ದು ಸಾವಿರ ಕ್ಯಾಲರೀಸ್ಗಿಂತ ಜಾಸ್ತಿ ಇರ್ತಿತ್ತು. ಅಲ್ಲಿಗೆ ಮೂರು ಟೈಮ್ ಊಟ ತಿಂತಿದ್ವಿ, ಅದನ್ನು ಕರಗಿಸ್ತಾನೂ ಇರಲಿಲ್ಲ. ನೀವು ಪ್ರತಿಯೊಂದನ್ನು ನಾವು ತಿಳ್ಕೊಬೇಕು, ನಮ್ಮ ಹೈಟಿಗೆ ಎಷ್ಟು ವೆಯ್ಟ್ ಇರಬೇಕು, ಎಷ್ಟು ಕ್ಯಾಲ್ರೀಸ್ ಊಟ ತಿನ್ನಬೇಕು, ನಾವು ತಿಂತಿರುವ ಪದಾರ್ಥದಲ್ಲಿ ಎಷ್ಟೆಷ್ಟು ಕ್ಯಾಲ್ರೀಸ್ ಇದೆ ಅಂತ. ಆವಾಗ ನೀವು ಒಂದು ಡಯಟನ್ನು ಮೇಂಟೈನ್ ಮಾಡೋದಕ್ಕೆ ಸಾಧ್ಯ. ಬೇರೆ ತಿಂಡಿಯನ್ನು ನೋಡಿದಾಗ ತಿನ್ನಬಾರ್ದು ಇದನ್ನು ಅಂತ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಇಲ್ಲ ಅಂತ ಅಂದರೆ ಏನೇನು ಕಾಣಿಸ್ತಿರುತ್ತೆ, ಏನೇನು ಕಣ್ಣಿಗೆ ರುಚಿ ತಿನ್ನಬೇಕು ಅಂತ ಮನಸ್ಸು ಬೇಗ ಸೋತ್ಬಿಡುತ್ತೆ. ಜಾಸ್ತಿ ದಿನ ಡಯಟ್ ಅನ್ನೋದು ಉಳಿಯೋದಿಲ್ಲ. ಸೊ ಒಂದು ಹತ್ತೊಂಬತ್ತಾಗಿದೆ ಟೈಮು. ಇಷ್ಟರಲ್ಲಿ ನಾನು ಊಟ ತಿಂತಾಯಿದ್ದೀನಿ. ಎರಡು ಜೋಳದ ರೊಟ್ಟಿ, ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ ಸಲಾಡು, ಹಾಗೆ ದಪ್ಪ ಮೆಣಸಿನ್ಕಾಯಿ ಪಲ್ಯ, ಟೊಮೊಟೊ ಸೂಪ್. ಇದಾಗಿತ್ತು ನನ್ನ ಮಧ್ಯಾಹ್ನದ ಊಟ ಡೇ ಫೈಯಲ್ಲಿ. ನೀವು ನಾನು ವೆಯ್ಟ್ನ ನಿಮ್ಗೆ ಇಲ್ಲಿ ತೋರಿಸಿಲ್ಲ ಈ ಡಯಟಲ್ಲಿ. ಕೊನೇ ದಿನ ನಾನು ಒಂದು ತಿಂಗಳು ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಯಾಕಂತ ಅಂದರೆ ಆಲ್ರೆಡಿ ನಂದು ಟು ಕೆ ಜಿಸ್ ಲೂಸ್ ಆಗಿದೆ. ಇದು ತುಂಬ ಖುಷಿ, ಐದು ದಿನದಲ್ಲಿ ಟು ಕೆ ಜಿಸ್ ಲೂಸ್ ಆಗಿದೆ. ನಾರ್ಮಲಾಗಿ ನಿಮ್ಗೆ ಏನು ತೋರಿಸ್ತಿದ್ದೀನಿ ವೀಡಿಯೋನ ಅಷ್ಟೇ ನಾನು ಮಾಡ್ತಾ ಇರೋದು, ಎಕ್ಸ್ಟ್ರಾ ಏನೂ ಮಾಡ್ತಿಲ್ಲ. ಸೊ ವಾಕಿಂಗಿಂದ ಬಂದು ಒಂದು ಲೋಟ ಬಿಸಿನೀರು, ಹಾಗೆ ಸೌತೆಕಾಯಿ, ಕ್ಯಾರೆಟು, ಕುಂಬಳಕಾಯಿ ಬೀಜ ತಿಂತಾ ಇದ್ದೀನಿ. ಸೊ ವಾಕಿಗೆ ಹೋಗೋಣ ಅಂತ ಅಂದ್ಕೊಂಡೆ, ಹೋಗೋಕ್ಕಾಗಲಿಲ್ಲ. ಜಸ್ಟ್ ತಿಂದೆ. ತಿಂದಾದಮೇಲೆ ನೀರೆಲ್ಲ ಫುಲ್ ಕಂಪ್ಲೀಟ್ ಖಾಲಿ ಮಾಡಿದೆ. ಹಾಗೆ ರಾತ್ರಿ ಏನು ಮಾಡಿದೆ ಅಂದರೆ ಒಂದು ಅರ್ಧ ಹಣ್ಣು ಹಣ್ಣು ಮೂಸಂಬಿ ಹಣ್ಣು ತಿಂದೆ, ಉಪ್ಪು ಖಾರ ಹಾಕ್ಕೊಂಡು. ರಾತ್ರಿ ಊಟ ತಿನ್ಕೊಬಿಟ್ಟೆ. ರೊಟ್ಟಿ ಅದೇ ಪಲ್ಯಕ್ಕೆ ರೊಟ್ಟಿ ಮಾಡಿಕೊಂಡು ಎರಡು ಅಕ್ಕಿ ರೊಟ್ಟಿ ತಿಂದೆ. ತಿಂದ ನಂತರ ನೈಟು ನಾನು ವಾಕಿಂಗನ್ನು ನಾನು ಕಂಪ್ಲೀಟ್ ಮಾಡಿದೆ. ನನ್ನ ಮನ್ಸಿಗೆ ಸಮಾಧಾನ ಆಗಬೇಕು ಅಂತ ಅಂದರೆ ಸುಮ್ಮನೆ ತಿನ್ನೋದಲ್ಲ, ವಾಕು ಎಕ್ಸಸೈಸ್ ಮಾಡಿದಾಗಲೇ ಒಂದು ತೊಟ್ಟು ಬೆವರು ಅಂತ ಈಚೆಗೆ ಬಂದಾಗಲೇ ನನಗೆ ಕಂಪ್ಲೀಟ್ ಅಂತ ಅನ್ಸೋದು, ಹಾಗೆ ರಿಲೀಫ್ ಅನಿಸುತ್ತೆ ಮೈಂಡು. ಇವತ್ತಿನ ದಿನ ಎಲ್ಲವನ್ನು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಸಮಾಧಾನ ಆಗುತ್ತೆ. ಸೊ ಈ ತಟ್ಟೆ ಬೇಕಾಗಿತ್ತು, ವಿಶಾಲ್ ಮಾರ್ಟ್ಗೆ ಹೋಗಿ ತಗೊಂಡು ಬಂದ್ವಿ. ನನಗೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎನ್ಕರೇಜ್ ಆಗಲಿ ಅಂತ ಅಂದ್ಬಿಟ್ಟು.
ಅಂದ್ಬಿಟ್ಟು ಪನ್ನೀರ್ ತಗೊಂಡಿದ್ದೀವಿ. ಹಾಗೆ ಮೊಸರು ಬೇಕೇ ಬೇಕು. ಇದು ಡಯಟ್ ಮಾಡೋದಕ್ಕೆ ಎರಡು ತಟ್ಟೆಗಳು, ನನಗೊಂದು ಜಾನಗೊಂದು. ಸೊ ಒಂದು ಅಳತೆ ನೀಟಾಗಿ ಗೊತ್ತಾಗತ್ತೆ ಅಂತ. ಸೊ ಇದ್ರ ಪ್ರೈಸ್ ಬಂದು ಒಂದಕ್ಕೆ two forty nine, four hundred ಇರೋದು ಆಫರು. ಟೈಮ್ ಬಂದು ಇವಾಗ ಒಂಬತ್ತು ಇಪ್ಪತ್ತಾಗಿದೆ. ಒಂಬತ್ತು ಸಾವಿರದ ಇನ್ನೂರ ಇಪ್ಪತ್ತೆಂಟು ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye.